ವೀಕ್ಷಕರ ನಮಸ್ತೆ, ಬಿ ಎನ್ ಟಿವಿ ಕನ್ನಡಗೆ ಸ್ವಾಗತ. ಡಾಕ್ಟರ್ rajkumar ನಟ ಸಾರ್ವಭೌಮ, ಕನ್ನಡಿಗರ ಕಣ್ಮಣಿ, kannada ಚಿತ್ರರಂಗದ ಧ್ರುವ ತಾರೆ. ಈ ರೀತಿ ಹೇಳುತ್ತಲೇ ಹೋದರೆ ಡಾಕ್ಟರ್ rajkumar ಅವರಿಗೆ ಇರುವ ಬಿರುದುಗಳಿಗೆ ಲೆಕ್ಕವೇ ಇಲ್ಲ. ಡಾಕ್ಟರ್ rajkumar ಅವರು ಐದು ದಶಕಗಳ ಕಾಲ kannada ಚಿತ್ರರಂಗದಲ್ಲಿ ಮಿಂಚಿದ್ದಾರೆ. ಈಗಲೂ ಕನ್ನಡಿಗರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿದ್ದಾರೆ. ಅವರು ಕೇವಲ ಅಭಿನಯದಿಂದ ಮಾತ್ರವಲ್ಲ, kannada ನಾಡು ನುಡಿಗಾಗಿ ಅವರು ಮಾಡಿರುವ ಸೇವೆಯಿಂದ ಇಂದಿಗೂ ಯಾರೂ ಮರೆಯಲಾಗದ ಸ್ಥಾನವನ್ನು ಗಳಿಸಿದ್ದಾರೆ. ಇಂದು ಯುವ ಗಾಯಕನೊಬ್ಬನ ಕೀಳುಮಟ್ಟದ ಟ್ವೀಟ್ನಿಂದ ಕನ್ನಡಿಗರು ಡಾಕ್ಟರ್ rajkumar ಅವರ ಸಾಧನೆಯನ್ನು ಮತ್ತೆ ಜಗತ್ತಿಗೆ ಪರಿಚಯಿಸುತ್ತಿದ್ದಾರೆ. ಡಾಕ್ಟರ್ rajkumar ಅವರ ಗಾಯನದ ಬಗ್ಗೆ ಮಾತನಾಡಿದ ಯುವ ಗಾಯಕನಿಗೆ ಕನ್ನಡಿಗರು ಸರಿಯಾಗಿ ತಿರುಗೇಟು ನೀಡ್ತಾ ಇದ್ದಾರೆ. ಏನಿದು ವಿವಾದ ಎನ್ನೋ ಬಗ್ಗೆ ನಾನು ನಿಮಗೆ ವಿವರಿಸ್ತಾ ಹೋಗ್ತೀನಿ, ಕೇಳಿ. ಡಾಕ್ಟರ್ rajkumar kannada ಚಿತ್ರರಂಗದ ಧ್ರುವತಾರೆ. ಅವರ ನಟನೆ ಹಾಗೂ ಹಾಡನ್ನು ಇಂದಿಗೂ ಎಂದಿಗೂ ಎಂದೆಂದಿಗೂ ಕನ್ನಡಿಗರು ಮರೆಯಲು ಸಾಧ್ಯವೇ ಇಲ್ಲ. ಎಷ್ಟೆತ್ತರಕ್ಕೆ ಬೆಳೆದರೂ ಅವರು ಬೇರುಗಳನ್ನು ಮರೆತಿರಲಿಲ್ಲ. ಇದೇ ಕಾರಣಕ್ಕೆ ಕನ್ನಡಿಗರು ಡಾಕ್ಟರ್ rajkumar ಎಂದ ಕೂಡಲೇ ಪುಳಕಿತರಾಗುತ್ತಾರೆ. ಅವರ ಯಾವುದೋ ಸಿನಿಮಾದ ಹಾಡು, ದೃಶ್ಯ ಹಾಗೂ ನಟನೆಯನ್ನು ನೆನಪಿಸಿಕೊಳ್ಳುತ್ತಾರೆ. ಇಂತಹ ನಟರ ಬಗ್ಗೆ ಗಾಯಕರೊಬ್ಬರು ಮಾಡಿರುವ ಟ್ವೀಟ್ ಇದೀಗ ಕನ್ನಡಿಗರ ಆಕ್ರೋಶಕ್ಕೆ ಕಾರಣವಾಗಿದೆ. ಸಂಜಯ್ ನಾಗ್ ಟ್ವೀಟ್ಗೆ ಕನ್ನಡಿಗರು ಕೆಂಡ. ಗಾಯಕ ಸಂಜಯ್ ನಾಗ್ನ ಒಂದೇ ಒಂದು ಸಾಲಿನ ಟ್ವೀಟ್ ಸೋಷಿಯಲ್ ಮೀಡಿಯಾದಲ್ಲಿ ಕನ್ನಡಿಗರು ಬೆಂಕಿಯುಂಡೆಯಂತೆ ಚಿಮ್ಮುವಂತೆ ಮಾಡಿದೆ. ಗಾಯಕ ಸಂಜಯ್ ನಾಗ್ ನಿನ್ನೆ ಸೋಷಿಯಲ್ ಮೀಡಿಯಾ ಎಕ್ಸ್ನಲ್ಲಿ ಟ್ವೀಟ್ ಒಂದನ್ನ ಮಾಡಿದ್ದು, ಇದು ಭಾರಿ ಆಕ್ರೋಶಕ್ಕೆ ಕಾರಣವಾಗಿದೆ. ಗಾಯಕ ಸಂಜಯ್ ನಾಗ್ ಡಾಕ್ಟರ್ rajkumar ಅವರು ಬಹುಶಃ ಅತ್ಯುತ್ತಮ ನಟನಾಗಿರಬಹುದು, ಆದರೆ ಭಯಾನಕ ಗಾಯಕ ಅಂತ ಟ್ವೀಟ್ ಮಾಡಿದ್ದು ಇದಕ್ಕೆ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಕನ್ನಡಿಗರಿಂದ ಸರಣಿ ಟ್ವೀಟ್. ಈ ಟ್ವೀಟ್ಗೆ ಕನ್ನಡಿಗರು ಮುಟ್ಟಿ ನೋಡಿಕೊಳ್ಳುವಂತೆ ಪ್ರತಿಕ್ರಿಯೆಗಳನ್ನು ನೀಡಿದ್ದಾರೆ. ಅಣ್ಣ ಅವರು ಹಾಡೋದು ಕೇಳೋದು ಒಂದು ಭಾಗ್ಯ. ಕೆಲವು ಕಾಗೆಗಳು ಕೋಗಿಲೆಯನ್ನು ಬರೀ ಉರ್ಕೋಬೇಕು ಅಷ್ಟೇ ಅಂತ ಕೃಷ್ಣ ಎನ್ನುವವರು ಟ್ವೀಟ್ ಮಾಡಿದ್ದಾರೆ. ಅಣ್ಣವರು ಹಾಡೋದು ಕೇಳೋದು ಒಂದು ಭಾಗ್ಯ, ಅವರ ಧ್ವನಿನ ಕರ್ಕಶ ಅನ್ನೋದು ಕತ್ತೆಗೇನೋ ಗೊತ್ತು ಕಸ್ತೂರಿ ಪರಿಮಳ ಎಂದು ಬೈದಿದ್ದಾರೆ. ಗಾನಗಂಧರ್ವ ಡಾಕ್ಟರ್ rajkumar ಹೇ ದಿನಕರ ಶುಭಕರ ಹಾಡನ್ನು ದ್ವೇಷ ಮಾಡೋ ಕರ್ಕಶ ಜೀವಿಗಳು ಇದ್ದಾರೆ ಎಂದು ಇವತ್ತೇ ಗೊತ್ತಾಗಿದ್ದು ಅಂತ ಕನ್ನಡಿಗರು ಟ್ವೀಟ್ ಮಾಡಿದ್ದಾರೆ. ಹಲವರು ಡಾಕ್ಟರ್ rajkumar ಅವರ ಹಾಡುಗಳನ್ನು ಹಂಚಿಕೊಳ್ತಿದ್ದಾರೆ. ಸಂಜಯ್ account delete. ಇನ್ನು ಕನ್ನಡಿಗರು ಆಕ್ರೋಶ ಹೊರಹಾಕುತ್ತಿದ್ದಂತೆಯೇ ಸೋಷಿಯಲ್ ಮೀಡಿಯಾ ಎಕ್ಸ್ನಲ್ಲಿ ಸಂಜಯ್ ಅಕೌಂಟ್ ಕಾಣಿಸ್ತಾ ಇಲ್ಲ. ನೂರಾರು ಜನ ಕನ್ನಡಿಗರು ಡಾಕ್ಟರ್ rajkumar ಅವರ ಗಾಯನದ ಬಗ್ಗೆ ತಮ್ಮ ಅಭಿಪ್ರಾಯ ಹಂಚಿಕೊಳ್ತಿದ್ದಾರೆ.